Hi guys, welcome back to Gopika Shetty new vlog guys.
ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ.
ಸೊ ಇವತ್ತು ಏನು ವ್ಲಾಗು ಅಂದರೆ, ಇವತ್ತು ನಾನು ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅದಾದಮೇಲೆ ಇನ್ನೊಂದು ಬರ್ಡೇ ಫಂಕ್ಷನ್ ಐತೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಮತ್ತು RCB ಅವರು ಕಪ್ ತೊಗೊಂಡು ಬೆಂಗಳೂರು ಬರ್ತಾರೆ, ಅದನ್ನು ತೋರಿಸ್ತಾ ಇದ್ದೀನಿ ಗೈಸ್, ಓಕೆನಾ? ಅದನ್ನು ತೋರಿಸ್ತೀನಿ. ಮತ್ತು ನಾನು ನಿನ್ನೆ ಒಂದು ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಅಕ್ಕ ಅವರ ಗಂಡ ಮತ್ತು ಅತ್ತೆನೆಲ್ಲ ತೋರಿಸ್ತೀನಿ ಅಂತ, ನಮ್ಮ ಅತ್ತೆ ಮತ್ತು ಮಾವ, ಸಾರಿ ಭಾವ ಅವ್ರನ್ನ ತೋರಿಸ್ತೀನಿ ಅಂತ. ಸೊ ಅವ್ರನ್ನ ತೋರಿಸ್ತೀನಿ ಇವಾಗ ಈ ವ್ಲಾಗಲ್ಲಿ. ಸೊ ಇವರು ನಮ್ಮ ಭಾವ, ಅವರು ಅತ್ತೆ,
Hi.
ಹಾಯ್.
ಇವರು Gayathri. Happy anniversary.
Thank you.
Happy anniversary.
Thank you.
ಇವತ್ತು ಅವ್ರದ್ದು ಆ್ಯನಿವರ್ಸರಿ. ಸೊ ಇವತ್ತು ಎಲ್ಲ ವ್ಲಾಗು ಇದೇ ಆಗಿರುತ್ತೆ. So until then keep watching. ನಾನು ನಿಮಗೆ ಎಲ್ಲ ತೋರಿಸ್ತೀನಿ, ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ, ಹಾಗೆ ನೋಡ್ತಾ ಇರಿ. ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ. ಇದು ಹಳೆಯ ಆಫೀಸ್ ಗೈಸ್. ತುಂಬ ವರ್ಷಗಳಾದ್ಮೇಲೆ ನೋಡ್ತಾ ಇದ್ದೀನಿ, I mean ತುಂಬ ದಿವಸ ಆದಮೇಲೆ. Memories created me best memories.
Cab ಇಳ್ದಿದ ತಕ್ಷಣ ಯಾರೋ ದೇವರು ಆಲ್ರೆಡಿ ಪೂಜೆ ಮಾಡಿಕೊಂಡು ವಾಪಸ್ ತಂದು ಇಡ್ತಾಯಿದ್ರು. ಸೊ ಅದನ್ನ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಯಾಕಂದರೆ ಕ್ಯಾಬ್ ಇಳ್ದಿದ ತಕ್ಷಣವೇ ದೇವ್ರ ದರ್ಶನ ಸಿಕ್ಬಿಡ್ತು ಇಲ್ಲಿಂದನೇ ನನಗೆ. ಅದಕ್ಕೆ ದೇವ್ರನ್ನ ಹಂಗೆ ನೋಡ್ಕೊಂಡು ನಿಂತಿದ್ದೀನಿ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತೈತೆ ಅಂದರೆ ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತೈತೆ. ನಾನು ಮುಂದೆ ತೋರಿಸ್ತೀನಿ ರೀ ಒಂದು ನಿಮಿಷ. ಮತ್ತು ಇಲ್ಲಿಂದ ವ್ಯೂ ನೋಡಿ ಏನು ಸಖತ್ತಾಗಿ ಕಾಣಿಸುತ್ತೆ ದೇವಸ್ಥಾನ ಅಂದರೆ. ಸೀರಿಯಸ್ಸಾಗಿ ತುಂಬ ಇಷ್ಟ ಆಗುತ್ತೆ. ದೇವಸ್ಥಾನಕ್ಕೆ ಹೋದ್ರೇ ಒಂಥರ ನೆಮ್ಮದಿಯಾಗಿರುತ್ತೆ, ವ್ಯೂ ಮಾತ್ರ ಸಖತ್ತಾಗಿರುತ್ತೆ. ಆಮೇಲೆ ಹಾಗೆ ಹೋಗ್ತಾ ನಡ್ಕೊಂಡು, ಜನ ಬೇರೆ ಕಮ್ಮಿ ಇದ್ದರು, ಲೈನಲ್ಲಿ ಜನನೇ ಇಲ್ಲ, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಯಾರೂ ಇಲ್ಲ, ಅದಕ್ಕೆ ಆರಾಮಾಗೆ ಫ್ರೀಯಾಗಿರುತ್ತೆ, ಹೋಗಿ ದರ್ಶನ ಮಾಡೋಣ ಬನ್ನಿ. ಇಲ್ಲಿಂದ ಮುಕ್ಕೊಂಡು ಇಲ್ಲಿ ವಿಡಿಯೋ ಮಾಡೋಂಗಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಹಂಗೆ ಕ್ಲಿಪ್ಪಿಂಗ್ ಹಾಕಿದ್ದೀನಿ, ನೋಡ್ಕೊಳ್ಳಿ ಗೈಸ್.
ಅತ್ತಳಮ್ಮ ದ್ರೌಪದಿಯು ಅಮ್ಮ ಅಣ್ಣಮ್ಮ ಎಂದು ಮಾನವತಿ ಹೆಣ್ಣಿಗೊಂದು ಸ್ಥಾನ ಕೊಡುಬಾರೆ ಎಂದು ಸೀರೆ ಉಡ್ಸಿ ಬಳೆಯ ತೊಡ್ಸಿ, ಸೀರೆ ಉಡ್ಸಿ ಬಳೆಯ ತೊಡ್ಸಿ.
ಈಗ ಎಲ್ಲ ಮುಗಿಸ್ಕೊಂಡು ಕುತ್ಕೊಂಡಿದ್ದೀನಿ. ಅಲ್ಲಿ ನೋಡಿದ್ರೆ ಪ್ರಸಾದ ಕೊಡ್ತಾವ್ರೆ. ಆಮೇಲೆ ಹಾಗೆ ನೋಡಿ ದೇವಸ್ಥಾನ ವ್ಯೂ.
ನನಗೆ ಫುಲ್ ಸುಸ್ತಾಗಿತ್ತು, ನಾನು ಮಲಗಿದ್ದೆ. ಅದೊಂದು ಕ್ಲಿಪ್ಪಿಂಗ್ ನಮ್ಮ ಅಕ್ಕ ಹಿಡ್ದ್ಬಿಟ್ಟವಳೆ, ಅದಕ್ಕೆ ಅದನ್ನು ಹಾಕ್ಬಿಟ್ಟಿದ್ದೆ. Guys, ಈಗ ಔಟ್ಫಿಟ್ ಎಲ್ಲ ಚೇಂಜ್ ಮಾಡಿಕೊಂಡು ನಾವು ವಿಧಾನಸೌಧ ಕಡೆ ಹೋಗ್ತಾ ಇದ್ದೀವಿ. ವಿಧಾನಸೌಧ ಹತ್ರ ಏನೇನು ನಡೆಯುತ್ತೆ ಎಲ್ಲ ತೋರಿಸ್ತೀನಿ ಗೈಸ್. ಸೊ ನನ್ನ ವಾಯ್ಸ್ ಸ್ವಲ್ಪ ಕಮ್ಮಿಯಾಗಿ ಕೇಳಿಸುತ್ತೆ, ಅಡ್ಜಸ್ಟ್ ಮಾಡಿ. ಇರಲ್ಲ. ಈ ಹೆಬ್ಬಾಳ ಮಾತ್ರ ಎಷ್ಟು ಟ್ರಾಫಿಕ್ ಇರುತ್ತೆ ಅಂದರೆ ಒಂಚೂರು ಗ್ಯಾಪ್ ಇಲ್ಲ ನೋಡಿ. ನಾವು ಇವತ್ತು ಹೋಗೋಷ್ಟ್ರೊಳಗಡೆ 5 ಗಂಟೆ ಆಗುತ್ತೆ ನೋಡಿ Guys. Heavy traffic, Hebbal traffic.
ಈಗ ಹೆಬ್ಬಾಳ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಹಾಗೆ ವಿಧಾನಸೌಧ ಕಡೆ ಪ್ರಯಾಣ ಗೈಸ್. ಸೊ ಇದು ಮುಂದ್ಗಡೆ ಎಲ್ಲ ಗಾಡಿಗಳು ಮತ್ತು ಇನ್ನು ನನ್ನ ಹಿಂದ್ಗಡೆ ಗಾಡಿಗಳು ಎಲ್ಲ ಆ ಕಡೆನೂ ಹೋಗ್ತಾ ಇರೋದು. ಫುಲ್ಲು ಗಾಡಿಗಳು, ಅದು ಬೈಕ್ಸು ಕಾರ್ಸು ಎಲ್ಲ ಆ ಕಡೆನೇ ಆಲ್ಮೋಸ್ಟ್. ಇಲ್ಲೆಲ್ಲ ನೋಡಿ. ಹಾಗೆ ಫೋನಲ್ಲಿ ನೋಡಿದೆ, ನೋಡಿದ್ರೆ ಹೆವಿ ಜನ ತೋರಿಸ್ತವ್ರೆ.
ಈಗ ನಾವು ಈ ಥರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ತೋರಿಸ್ತೀನಿ ಇನ್ನು ಸ್ಟೇಡಿಯಂ ಸಾರಿ ವಿಧಾನಸೌಧ ಹತ್ರ ಹೋಗಿ. ಗೈಸ್ ಫುಲ್ಲು ನೋಡಿ ಜನ.
ಅಪ್ಪ ಏನು ಜನ ಇದ್ದಾರೆ ನೋಡಿ ಗೈಸ್. ಫುಲ್ಲು ಸುಸ್ತಾಗೋಯ್ತು, ಜನ ನೋಡಿನೇ ಸುಸ್ತಾಗ್ತೈತೆ ನನಗೆ. ಇನ್ನು ಅವರು ಇನ್ನೂ ಬಂದಿಲ್ಲ ಅನ್ಕೋತೀನಿ. ನೋಡಿ ಹೆಂಗ್ ತಳ್ಳಾಡ್ಕೊಂಡು ಹೋಗ್ತಾವ್ರೆ, ಎಷ್ಟು ಜನ ಅಲ್ಲಿ ವಾಪಸ್ ಬರ್ತಾರೋ ಹೋಗ್ತಾವ್ರೋ ಒಂದು ಅರ್ಥ ಆಗ್ತಾ ಇಲ್ಲ. ಹಂಗೆ ನುಗ್ತವ್ರೆ. ಅಯ್ಯಪ್ಪ, ಇವ್ರು ನೋಡಿ ಫುಲ್ಲು ಜೋಶಲ್ಲಿ ಬಸ್ ಮೇಲೆ ಇಕ್ಬಿಟ್ಟವ್ರೆ. ಇಲ್ಲಿ ನೋಡಿ ಎಲ್ಲ ಅವ್ರನ್ನೇ ನೋಡ್ಕೊಂಡು ನಿಂತವ್ರೆ. ಇವ್ರು ನೋಡಿದ್ರೆ ಬಸ್ ಮೇಲೆ ನಿಂತ್ಕೊಂಡು ಫ್ಲಾಗ್ ಹಾಸ್ಟಿಂಗ್ ಎಲ್ಲ ಮಾಡ್ಕೊಂಡು ಹೋಗ್ತವ್ರೆ ಗೈಸ್. ನನ್ನ ಪಕ್ಕ ಒಂದು ಅಂಕಲ್ ಇದ್ದಾರೆ ಗೈಸ್, ಅವನು ವಿಸಿಲ್ ಹೊಡಿಯೋಕೆ ಟ್ರೈ ಮಾಡ್ತಾನೆ, ವಿಸಿಲೇ ಹೊಡಿಯೋಕೆ ಬರ್ತಾ ಇಲ್ಲ. ಆದರೂ ಹಂಗೋ ಹಿಂಗೋ ವಿಸಿಲ್ ಹೊಡಿತಾವ್ರೆ ನೋಡಿ.
<laughs>
ಈಗ ಅವ್ರದ್ದು ಬಸ್ ಬಂತು ನೋಡಿ, ಅದಕ್ಕೆ ಎಲ್ಲರೂ ಹೆಂಗೆ ಕಿರ್ಚ್ತವ್ರೆ, ಫುಲ್ಲು ಜೋಶಲ್ಲಿ ಕಿರ್ಚ್ತವ್ರೆ. ಇಡೀ ಇನ್ನೂ ತೋರಿಸ್ತೀನಿ.
ಇವ್ರುಗಳು ಜೋಶ್ ನೋಡಿ ಗೈಸ್, ಕಸದ ಗಾಡಿ ಮೇಲೆಲ್ಲ ನಿಂತ್ಕೊಂಡು ಬರ್ತವ್ರೆ. ಯಾವ ಗಾಡಿ ಹೋಗಂಗಿಲ್ಲ, ಆ ಗಾಡಿ ಮೇಲೆಲ್ಲ ಹುಡುಗರು ನಿಂತ್ಕೊಂಡಿರ್ತಾರೆ.
ಫುಲ್ಲು ಮಳೆ ಗೈಸ್, ನೋಡಿ ಎಷ್ಟು ಕಿರ್ಚಾಡ್ತಾವ್ರೆ ಎಲ್ಲರೂ. ಏನ್ ಜನ ಗೈಸ್ ಗೊತ್ತಾ ನೋಡಿ.
ಮಳೆ ಬಂದ್ಬಿಡ್ತು, ಅದಕ್ಕೋಸ್ಕರ ಬೇರೆ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ ಅವ್ರದ್ದು ಫೋಟೋ ಹಿಡ್ದಿರೋದು.
ಈಗ ಗೈಸ್ ನಾನು ಔಟ್ಫಿಟ್ ಎಲ್ಲ ಚೇಂಜ್ ಮಾಡ್ಕೊಂಡು ಬರ್ಡೇ ಪಾರ್ಟಿಗೆ ಹೋಗ್ತಾ ಇದ್ದೀನಿ. ಅಲ್ಲೆಲ್ಲ ತೋರಿಸ್ತೀನಿ ನಿಮಗೆ, ಓಕೆನಾ? ಹೋಗೋದು ತೋರಿಸ್ತೀನಿ. ನಾವು ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ರೀಚ್ ಆದಮೇಲೆ ನಿಮಗೆ ತೋರಿಸ್ತೀನಿ ಎಲ್ಲ, ಓಕೆನಾ? Until then keep watching guys. ಈಗ ನಾನು ಕೇಕ್ ಹಿಡ್ಕೊಂಡು ನಮ್ಮ ಅಕ್ಕ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಓಕೆನಾ? ಅಲ್ಲೆಲ್ಲ ತೋರಿಸ್ತೀನಿ ನಿಮಗೆ. Until then keep watching. ಇದು ನನ್ನ ಔಟ್ಫಿಟ್ Guys. Birthday boy ನೋಡಿ, ಅವನೇ ಬರ್ಡೇ ಬಾಯ್. ಬರ್ಡೇ ಎಲ್ಲ ಮುಗೀತು. ಸೊ ಎಲ್ಲರೂ ಮೀಟಿಂಗ್ ಹೊಡಿತಾವ್ರೆ. ಇವನು ಬರ್ಡೇ ಬಾಯ್. ಮುಗೀತು. ನಮ್ಮಪ್ಪ ನೋಡಿ, ಇವನು ಬರ್ಡೇ ಬಾಯ್. ಜಶು ಹಾಯ್ చెప్పు, ಹಾಯ್ చెప్పు, ಹಾಯ್, ಹ್ಯಾಪಿ ಬರ್ಡೇ.
Happy birthday.
నీది ಬರ್ಡೇ నాదా?
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಈಗ ನಾವು ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಗಾಯತ್ರಿ ಮಕ್ಕಳ ಖುಷಿ ನೋಡಿ ಗೈಸ್.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು.
ಫುಲ್ಲು ಟಯರ್ಡ್ ಆಗ್ಬಿಟ್ಟವ್ರೆ. ಹೆಂಗಿತ್ತಕ್ಕ ಡೇ ಇವತ್ತು? ಎಂಜಾಯ್ ಮಾಡಿದ್ರಾ? ಇವರು ಸುಷ್ಮಾ ಅಕ್ಕ ಅಂತ.
ಹಾಯ್.
ಹೆಂಗಿದೆ ನನ್ನ ವ್ಲಾಗ್ ಅಂತ ಸ್ವಲ್ಪ?
ಚೆನ್ನಾಗೈತೆ ವ್ಲಾಗ್.
ಇವರು ನವ್ಯ ಅಕ್ಕ.
ಚೆನ್ನಾಗಿ ಮಾತಾಡ್ತಾರೆ.
ಮಾಡ್ಕೊಂಡು ಇವ್ರು ನಮ್ಮಪ್ಪ ನಮ್ಮಮ್ಮ ಇಬ್ರು ಏನೋ ಮೀಟಿಂಗ್ ಹೊಡ್ಕೊಂಡಿದ್ದಾರೆ, ಸೀಕ್ರೆಟ್ ಮೀಟಿಂಗ್. ನಮ್ಮ ಅಕ್ಕ ಅಂತೂ ತಿರ್ಗಾಡ್ತಾವಳೆ ಅವಾಗಿಂದ. ಇವತ್ತು ಡೇ ಹೆಂಗಿತ್ತು ಗಾಯತ್ರಿ?
ಬಿಸಿ ಬಿಸಿ ಇತ್ತು, ಹೋಗಿದ್ದೆ ಗೊತ್ತಾಗಿಲ್ಲ. ಫುಲ್ ಎಂಜಾಯ್ ಮಾಡಿದೆ ಆಫ್ಟರ್ ಲಾಂಗ್ ಬ್ಯಾಕ್.
ಇವತ್ತು ಫುಲ್ ಹ್ಯಾಪಿ ಆಗಿತ್ತು. Marriage baby first month full happy, full lot joy.
ಅಷ್ಟೇ ಗೈಸ್, ಅಷ್ಟೇ.
ಬರೀ ಇಂಥದೆಯಾ?
ಬರ್ಡೇ ಫಂಕ್ಷನ್ ಊಟ, gobi manchurian, noodles and fried rice. So ಅಲ್ಲಿ ಅವರು ಡ್ಯಾನ್ಸ್ ಮಾಡ್ತಾವ್ರೆ, ನಾವು ಇಲ್ಲಿ ಊಟ ಮಾಡ್ತಾ ಇದ್ದೀವಿ. ಫಸ್ಟ್ ಊಟ ಮಾಡ್ಕೊಂಡು ಆಮೇಲೆ ಡ್ಯಾನ್ಸ್ ಮಾಡೋಣ, ಓಕೆನಾ? ಮಾಡ್ತಾರೆ ನೋಡಿ. ಹಂಗೆ ಗೊತ್ತಾಯ್ತು ಅವ್ರು ಯಾರು ಅಂತ, ನಾನು ಹೇಳೋದು ಬೇಕಾಗಿಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ಇವರು ಬಂದ್ಬಿಟ್ಟು ಗಾಯತ್ರಿ ಅವರ ನಾದ್ನಿ ಇಬ್ರು.
ಚಿಕ್ಕ ನಾದ್ನಿ, ನಮ್ಮ ಹಸ್ಬೆಂಡ್ ಅವ್ರ ತಂಗಿರಿಬ್ರು.
ಅಷ್ಟೇ ಗೈಸ್, ಅಷ್ಟೇ. ಇವರು ನಮ್ಮ ದೊಡ್ಡಮ್ಮ. ಅವರೆಲ್ಲ ಅಲ್ಲಿ ನಿಂತವ್ರೆ, ಇವರೆಲ್ಲ ಇಲ್ಲಿ ಕುತ್ಕೊಂಡವ್ರೆ, ಇಲ್ಲಿದ್ದಾರೆ. ಇಲ್ಲಿ ಒಂದು ಪಾಪು ಇದೆ. ಅಷ್ಟೇ ಗೈಸ್.
ಅಷ್ಟೇ.
ಇವತ್ತು ವ್ಲಾಗ್ನ ಎಂಡ್ ಮಾಡ್ತೀನಿ ಇನ್ನು ಸ್ವಲ್ಪ ಹೊತ್ತರಲ್ಲಿ. So until then keep watching. Apartment view ತೋರಿಸ್ತೀನಿ ನಿಮಗೆ, ನೋಡಿ ನೋಡಿ, ಇದು ಅಪಾರ್ಟ್ಮೆಂಟ್ ವ್ಯೂ. ಅಂದರೆ ಕತ್ಲಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೊಂದು ಕ್ಲಿಯರ್ ಆಗಿ, ಬಟ್ ಅದು ನಮಗೆ ಕಾಣಿಸ್ತೈತೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇವತ್ತು ವ್ಲಾಗು ಕಂಪ್ಲೀಟ್ ಆಯಿತು. ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಹಾಕಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದಂತೂ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಉಳ್ಸೋರು ನೀವೇ, ಬೆಳೆಸೋರು ನೀವೇ. So until then keep watching Gopika Shetty YouTube channel. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಓಕೆನಾ? Bye bye, take care.
ಬೀದಿಯಲು ನಾನು ಅಂದ್ರೆ ಪಂಚಪ್ರಾಣ ಊರಿಗೆಲ್ಲ.